ಪಿತೃಪಕ್ಷದಂದು ಮನೆಯ ಮುಂದೆ ರಂಗೋಲಿ ಹಾಕುವುದು ನಮ್ಮ ಪಿತೃಗಳು ಪೂರ್ವಜರು ಮನೆಗೆ ಬರಲು ಅಡ್ಡಿಯಾಗುತ್ತದೆ ಎನ್ನಲಾಗುತ್ತದೆ. ಇದು ತುಂಬ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಒಂದು ಸಂಪ್ರದಾಯ ಮತ್ತು ನಂಬಿಕೆಯಾಗಿದ್ದು, ಇಂದಿಗೂ ನಮ್ಮಲ್ಲಿ ಹಲವು ಕಡೆಗಳಲ್ಲಿ ಪಿತೃಪಕ್ಷದ ದಿನ ಮನೆಯ ಮುಂದೆ ರಂಗೋಲಿ ಹಾಕುವುದು ಆಚರಣೆಯಲ್ಲಿಲ್ಲ. ಇದಕ್ಕೆ ಕಾರಣ ರಂಗೋಲಿಯು ಮಂಗಳ, ಶುಭ ಮತ್ತು ಸಂತೋಷದ ಸಂಕೇತವನ್ನು ಸೂಚಿಸುತ್ತದೆ. ಪಿತೃಪಕ್ಷವು ಶೋಕದ ಅಥವಾ ಶ್ರಾದ್ದ ಅರ್ಪಿಸುವ ಅಥವಾ ಮೂರು ತಲೆಮಾರಿನ ಪೂರ್ವಜರಿಗೆ ಸದ್ಗತಿಯನ್ನು ಕೋರುವ ದಿನವಾಗಿದ್ದು, ಪಿತೃಪಕ್ಷದ ಸಮಯದಲ್ಲಿ ಮನೆಯ ಮುಂದೆ ರಂಗೋಲಿ ಹಾಕುವುದು ಅಸಂಗತವೆಂದು ತಿಳಿಯಲಾಗುತ್ತದೆ. ಇನ್ನು ಕೆಲವರು ಭಕ್ತಿಯಿಂದ ಪಿತೃಗಳು ಮನೆಗೆ ಆಗಮಿಸುತ್ತಾರೆ ಎಂದು ನಂಬುತ್ತಾರೆ. ಹೀಗಾಗಿ ಅವರಿಗೆ ನಿರಾಳವಾಗಿ ಬರುವ ದಾರಿ ಇಲ್ಲದಂತೆ ಅಥವಾ ಅಡ್ಡಿಯಾಗುವಂತೆ ಏನನ್ನೂ ಹಾಕಬಾರದು ಎಂಬ ನಂಬಿಕೆ ಇದ್ದು, ಇದರಲ್ಲಿ ಮನೆಯ ಮುಂದೆ ರಂಗೋಲಿಯನ್ನು ಹಾಕಬಾರದು ಎಂಬುದು ಕೂಡ ಸೇರುತ್ತದೆ. ಇದು ಪ್ರಾದೇಶಿಕ ಆಚರಣೆ, ಕುಟುಂಬದ ಪರಂಪರೆ ಅಥವಾ ವೈಯಕ್ತಿಕ ನಂಬಿಕೆಯ ವಿಷಯವಾಗಿರಬಹುದು. ಆದರೆ ನಿಮ್ಮ ಮನೆ ಅಥವಾ ಸಂಪ್ರದಾಯ ಸಮುದಾಯದಲ್ಲಿ ಪಿತೃಪಕ್ಷದಲ್ಲಿ ರಂಗೋಲಿ ಹಾಕಬಾರದು ಎಂಬ ದೃಢ ನಂಬಿಕೆ ಇದ್ದರೆ ಅದನ್ನು ಗೌರವದಿಂದ ಪಾಲಿಸುವುದು ತುಂಬ ಉತ್ತಮವಾದ ವಿಷಯವಾಗಿದೆ.